ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು beautiful ಆದ ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಸರಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸರಿ ಲಾಕ್ ಆದಮೇಲೆ ನಾಲ್ಕು ಸರಿ ಚೈನ್ ತೊಗೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡಾದಮೇಲೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇನ್ನೊಂದು ಸರಿ ನಾಲ್ಕು ಸರಿ ಚೈನ್ ತೊಗೊಳ್ಳಿ. ಚೈನ್ ತೊಗೊಂಡ್ಮೇಲೆ ಮತ್ತೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಈ ಥರ ಬೀಡ್ಸ್ ತೊಗೊಳ್ಳಿ. ನಾನು ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ಇದನ್ನು ಇವಾಗ ಸೂಜಿಗೆ ಹಾಕ್ಕೊಂಡು ದಾರಕ್ಕೆ ಹಾಕ್ಕೊಳ್ಬೇಕು. ಹಾಕಾದಮೇಲೆ ಫಸ್ಟಿಗೆ ಒಂದು ಸರಿ ಮೇಲ್ಗಡೆ ಲಾಕ್ ಮಾಡಿ ಮತ್ತು ಅದು ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ನಾಲ್ಕು ಸರಿ ಚೈನ್ ತೊಗೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡಿ ಮತ್ತೆ ನಾಲ್ಕು ಸರಿ ಚೈನ್ ತೊಗೊಳ್ಬೇಕು. ಮತ್ತು ನಾಲ್ಕು ಸರಿ ಚೈನು ಲಾಕು. ಇವನ್ನ ಬೀಡ್ಸನ್ನು ಹಾಕ್ಕೊಳ್ಬೇಕು. ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ನಾಲ್ಕು ಸರಿ ಚೈನು ಲಾಕು. ಲಾಸ್ಟಿಗೆ ಇನ್ನೊಂದು ಸರಿ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊಳ್ಳಿ.
ನಾನು ಲಾಸ್ಟಿಗೆ ಎರಡು ಸರಿ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಆದಮೇಲೆ ಅದನ್ನು ಮತ್ತೆ ಎರಡು ಸರಿ ಚೈನ್ ತೊಗೊಂಡು ದಾರಾನ ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಈ ಥರ ಮಾಡ್ಕೋಬೇಕು ಲಾಸ್ಟಿಗೆ. ಇವಾಗ ನೋಡಿ, ಇದು ಈಗ ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡಿಂದ ನಾವು ಇನ್ನೊಂದು ಕಲರನ್ನು ತಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನಾಲ್ಕು ಸರಿ ಚೈನ್ ತೊಗೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡು ಕೆಳಗಡೆ ಲಾಕ್ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ನಾಲ್ಕು ಸರಿ ಚೈನು ನಾಲ್ಕು ಸರಿ ಚೈನ್ ತೊಗೊಂಡು ನೋಡಿ, ಬೀಡ್ಸ್ ಪಕ್ಕ ಲಾಕ್ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ನಾಲ್ಕು ಸರಿ ಚೈನ್ ತೊಗೊಂಡು ಬೀಡ್ಸ್ ಹಿಂದ್ಗಡೆ ಲಾಕ್ ಮಾಡ್ಕೋಬೇಕು. ಇದೇ ಥರ ಕೆಳಗಡೆ ಇದೆ ಅಲ್ಲ ಚೈನು, ಅದೇ ಥರನೇ ಇವಾಗ ಹಾಕ್ಕೊಳ್ಬೇಕು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡ್ಕೊ, ಈ ವಿಡಿಯೋನ ನೋಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ಸಪೋರ್ಟ್ ಮಾಡಿ. ನಾನು ನಿಮ್ಗೆ ಹೀಗೆ ವಿಡಿಯೋಗಳನ್ನು ಹಾಕ್ತೇನಂತೆ, ನಿಮಗೆ ಬೇರೆ ಬೇರೆ ಡಿಸೈನನ್ನು ತೋರಿಸ್ಕೊಡ್ತೇನಂತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೇರೆ ಬೇರೆ ಥರ ಡಿಸೈನನ್ನು ನಿಮಗೆ ಈಸಿಯಾಗಿ ಹಾಕೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೇನಂತೆ. ನೀವು ನೋಡಿಕೊಂಡು ನಿಮ್ಮ ಸೀರೆಗೆ ನೀವು ಹಾಕ್ಕೊಳ್ಬೋದು.
ಲಾಸ್ಟಿಗೆ ಲಾಕ್ ಮಾಡಿಕೊಂಡು ಅದನ್ನು ಈ ಥರ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಟರ್ನ್ ಮಾಡಿಕೊಂಡ್ರೆ ಇದು ಫ್ರಂಟ್ ಸೈಡು, ಇದು ಹಿಂದ್ಗಡೆ ನಾವು ಇವಾಗ ಚೈನ್ ಹಾಕ್ಕೊಂಡಿರೋದು, ಬೀಡ್ಸ್ ಹಿಂದ್ಗಡೆ ಲಾಕ್ ಚೈನ್ ಹಾಕ್ಕೊಂಡ್ವಿ. ಇವಾಗ ಇದನ್ನೇ ಟರ್ನ್ ಮಾಡಿಕೊಂಡು ಇವಾಗ ನಾವು ಆರ್ಚನ್ನು ಬೀಡ್ಸ್ ಹತ್ರ ಹಾಕ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಇನ್ನೊಂದು ಸರಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಲಾಕ್ ಆದಮೇಲೆ ಮತ್ತೆ ನಾನು ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಇದೆಯಲ್ಲ ಅಲ್ಲಿಗೆ ಲಾಕ್ ಹಾಕ್ಕೊಳ್ತೇನೆ. ಲಾಕ್ ಆದಮೇಲೆ ಇಲ್ಲಿ ಎರಡು ಸರಿ ನೀವು ಚೈನ್ ಕೆಳಗಡೆ ಚೈನ್ ಇರೋದಲ್ಲ ಅಲ್ಲಿ ಸಿಂಗಲ್ ಕ್ರೋಶನ ಎರಡು ಸರಿ ಹಾಕ್ಕೊಳ್ಳಿ. ಎರಡು ಸರಿ ಸಿಂಗಲ್ ಕ್ರೋಶ ಆದಮೇಲೆ ನೋಡಿ ಎರಡು ಸರಿ ಸೂಜಿಗೆ ದಾರ ತೊಗೊಳ್ಬೇಕು. ಇದು ಪಿಂಕ್ ಕಲರ್ ಕಾಣಿಸುತ್ತಲ್ಲ, ಕೆಳಗಡೆ ಬೀಡ್ಸ್ ಹಿಂದ್ಗಡೆ ಹಾಕ್ಕೊಂಡಿದ್ವಿ ಇವಾಗ, ಅದಕ್ಕೆ ನಾವು ಇವಾಗ ಕೆಳಗಡೆಯಿಂದ ದಾರಾನ ತಗೊಳ್ಬೇಕು. ನೋಡಿ, ಒಂದು ಎರಡು ಮೂರು ತ್ರಿಬಲ್ ಕ್ರೋಶ ಆಯಿತು. ಒಂದು ಎರಡು ಮೂರು, ಮೂರು ಸರಿ ಚೈನ್ ತೊಗೊಂಡು ಈ ಚೈನ್ ಹಾಕಿದ್ವಲ್ಲ ಅದಕ್ಕೇ ಲಾಕ್ ಮಾಡ್ಕೋಬೇಕು. ನೋಡಿ, ಎರಡು ಸರಿ ದಾರ ತೊಗೊಂಡು ಒಂದು ತೋರಿಸ್ತೇನೆ ಅಂತ ನೋಡಿ, ಎರಡು ಮೂರು, ಮೂರು ಸರಿ ಆದಮೇಲೆ ಮತ್ತೆ ಮೂರು ಸರಿ ಚೈನ್ ತೊಗೊಂಡು ಚೈನ್ ಇವಾಗ ಹಾಕ್ಕೊಂಡಿರೋ ಚೈನಕ್ಕೆ ಹಿಂದ್ಗಡೆಯಿಂದ ಈ ಥರ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಅಂತಲ್ಲ ಅದನ್ನು ಹಾಕ್ಕೊಳ್ಬೇಕು. ಇವಾಗ ಡಬಲ್ ಡಬಲ್ ಇದನ್ನು ದಾರಾನ ತೊಗೊಂಡು ಈ ಥರ ನೋಡ್ಕೊಳ್ಳಿ. ಒಂದು ಎರಡು ಮೂರು, ಮೂರು ಸರಿ ತೊಗೊಂಡು ದಾರದ ಹಿಂದ್ಗಡೆನ ಲಾಕ್ ಮಾಡ್ಕೋಬೇಕು. ಇದೇ ಥರ ನಾನು ಹತ್ತು ಸರಿ ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ಆರ್ಚನ್ನು ನಾವು ಹತ್ತು ಸರಿ ಹಾಕ್ಕೊಳ್ಬೇಕು. ಎರಡು ಸರಿ ತೊಗೊಂಡ್ಮೇಲೆ ನೋಡಿ, ಒಂದು ಎರಡು ಮೂರು, ಒಂದು ಎರಡು ಮೂರು, ಆಮೇಲೆ ಲಾಕು. ತುಂಬಾ ಈಸಿಯಾಗಿದೆ. ನಾನು ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತಾಯಿದ್ದೀನಿ, ನೋಡ್ಕೊಳ್ಳಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಸಾರಿ ಆದಮೇಲೆ ಇವಾಗ ಮತ್ತೆ ಎರಡು ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ನೋಡಿ, ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ನಾವು ನಾಲ್ಕು ಸರಿ ಚೈನ್ ತಗೊಂಡು ಇಲ್ಲಿ ಲಾಕ್ ಮಾಡ್ಕೋಬೇಕು. ಇದು ಕುಚ್ಚು ಕಟ್ಟೋದಕ್ಕೆ ಫ್ರೆಂಡ್ಸ್. ಎರಡು ಸರಿ ಎರಡು ಎರಡು ಸರಿ ಆದಮೇಲೆ ನೋಡಿ ಇದೇ ಥರ ಹಾಕ್ಕೊಳ್ಬೇಕು. ಇಲ್ಲೇನು ಇಲ್ಲಿ ಇದೇ ಥರ ಹಾಕ್ಕೊಳ್ಬೇಕು. ನೋಡಿ ಈ ಥರ ಕಾಣಿಸುತ್ತೆ ಆರ್ಚ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದೇ ಥರನೇ ನಾವು ಈ ಬಿಡ್ಸಲ್ಲಿ ಹಿಂದ್ಗಡೆ ನಾವು ರೆಡಿ ಮಾಡ್ಕೊಳ್ಬೇಕು. ಎರಡು ಎರಡು ಸರಿ ದಾರ ಸೂಜಿಯಲ್ಲಿ ದಾರ ತಗೊಂಡು ನೋಡಿ ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಮೂರು ಸರಿ ಚೈನ್ ತಗೊಂಡು ಲಾಕ್ ಮಾಡ್ಕೋಬೇಕು. ತುಂಬಾ ಈಸಿಯಾಗೂ ಇದೆ, ಆಮೇಲೆ ತುಂಬ ಚೆನ್ನಾಗಿ ಇದೆ ಈ ಡಿಸೈನು. ನೀವು ಈ ಈ ಡಿಸೈನನ್ನು ನಿಮ್ಮ ಸೀರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯೂಟಿಫುಲ್ ಆಗಿರೋ ಕಾಣ್ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ.
ನೋಡಿ, ಈ ಥರ ಆದಮೇಲೆ ಲಾಕ್ ಮಾಡ್ಕೊಳ್ಳಿ. ಎರಡು ಸರಿ ಲಾಕ್ ಆದಮೇಲೆ ಎರಡು ಸರಿ ಲಾಕ್ ಆದಮೇಲೆ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇನ್ನೊಂದು ಸರಿ ಲಾಸ್ಟಿಗೆ ಲಾಕ್ ಮಾಡಿಕೊಂಡು ಎರಡು ಸರಿ ಚೈನ್ ತೊಗೊಂಡು ಕಟ್ ಮಾಡಿಬಿಡಿ.
ನೋಡಿ, ಈ ಥರ ಕಾಣಿಸುತ್ತೆ. ತುಂಬ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇದಕ್ಕೆ ನಾವು ಇವಾಗ ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ ಹೇಗಿದೆ ಅಂತ ಹೇಳಿ. ಲೈಕ್ ಇದ್ದರೆ ನಿಮಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಬೇರೆ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತೇನಂತೆ. ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ.
ಕೊಡ್ಬೇಡ್ರಿ.
ಬಾಯ್.
ಆ.